ಮಹಿಳೆ ದೂರು ಕೊಟ್ಟಿರುವಂಥ ಹಿನ್ನೆಲೆಯಲ್ಲಿ ನಮಗೆ ಮುಜುಗರ ಆಗಿದೆ, ನಮ್ಮ ಕುಟುಂಬಕ್ಕೆ ಮುಜುಗರ ಆಗಿದೆ ಅಂತೇಳಿ. ಸೊ ದುರುದ್ದೇಶದಿಂದ ಮಹಿಳೆ ದೂರು ಕೊಟ್ಟು ಮುಜುಗರ ಮಾಡಿದ್ದಾರೆ. ಯಡಿಯೂರಪ್ಪ ಅವರನ್ನ ಸಿಕ್ಕಿಸಲು ಕಾಣದ ಕೈಗಳು ಕೆಲಸ ಮಾಡಿವೆ ಅಂತೇಳಿ ಯಡಿಯೂರಪ್ಪ ಪುತ್ರ ಸಂಸದ ಬಿ ವೈ ರಾಘವೇಂದ್ರ ಮಾಡ್ತಾ ಇರುವಂತಹ ಆರೋಪ ಇದು. ಬೇಕಂತಲೇ ಈ ರೀತಿಯಾಗಿ ಮಾಡ್ತಿದ್ದಾರೆ ಅನ್ನುವಂಥ ಆರೋಪ. ಇದರಿಂದ ಕುಟುಂಬಕ್ಕೆ, ಕಾರ್ಯಕರ್ತರಿಗೆ ಬಹಳ ನೋವಾಗಿದೆ ಅಂತೇಳಿ ತಮ್ಮ ಬೇಸರವನ್ನ ಹೊರಹಾಕಿದ್ದಾರೆ. ಬರುವಂತಹ ದಿನಗಳಲ್ಲಿ ಸತ್ಯಾಸತ್ಯತೆ ಹೊರಬರುತ್ತೆ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನಮಗೆ ನ್ಯಾಯ ಸಿಗತ್ತೆ ಅಂಥೇಳಿ ಹೇಳಿಕೆಯನ್ನು ಕೊಟ್ಟಿರುವಂಥದ್ದು.
ಅತ್ಯಂತ ಗಂಭೀರವಾದಂಥ ಒಂದು ಕಾನೂನನ್ನ ಈ ನಾಡಿಗೆ, ದೇಶಕ್ಕೆ ತಂದಿದ್ದಾರೆ. ಆದರೆ ಒಬ್ಬಳ ಹೆಣ್ಮಗಳು ಬೇರೆ ಬೇರೆಯ ಸಮಸ್ಯೆಗಳನ್ನು ಇಟ್ಕೊಂಡು ಬಗೆಹರಿಸ್ಬೇಕು ಅಂತ ಹೇಳಿ ನಮ್ಮ ಮನೆಗೆ ಬಂದಾಗ ನಮ್ಮ ತಂದೆಯವ್ರ ಮೇಲೆ ಈ ರೀತಿಯಂತ ಒಂದು ದುರುದ್ದೇಶದ ಈ ಒಂದು ಕಾನೂನಡಿಯಲ್ಲಿ ಕಂಪ್ಲೇಂಟ್ ಕೊಟ್ಟು ಇಷ್ಟೊಂದು ನಮಗೆ ಮುಜುಗರ ಮಾಡಿದದ್ದು ಅತ್ಯಂತ ನಮಗೆ ಇಡೀ ಕುಟುಂಬಕ್ಕೆ ನೋವಾಗಿದೆ, ನಮ್ಮ ಕಾರ್ಯಕರ್ತರಿಗೆ ನೋವಾಗಿದೆ. ನ್ಯಾಯಾಲಯದ ಬಗ್ಗೆ ವಿಶ್ವಾಸ ಇದೆ. ಈಗೂ ಕೂಡ ನಿನ್ನೆ ಒಂದು ಇಂಟ್ರೀಮ್ ಬೇಲ್ ರೀತಿ ನಮಗೆ ಅವಕಾಶ ಸಿಕ್ಕಿದೆ. ಆದರೆ ಬರುವಂಥ ದಿನದಲ್ಲಿ ಸತ್ಯಾಸತ್ಯತೆಯನ್ನು ಕಾನೂನು ಅಡಿಯಲ್ಲಿ ನ್ಯಾಯಾಲಯಕ್ಕೆ ಮನವರಿಕೆ ಮಾಡುವಂಥ ಕೆಲಸವನ್ನು ನಮ್ಮ ವಕೀಲರುಗಳು ಮಾಡ್ತಾರೆ. ವಿಶ್ವಾಸ ಇದೆ. ಈ ಒಂದು ಸುಳ್ಳು ಆರೋಪ, ಈ ಕಳಂಕವನ್ನು ನಮ್ಮ ಕುಟುಂಬದಲ್ಲಿ ತರುವುದರ ಮುಖಾಂತರ ಒಂದು ರಾಜಕೀಯವಾಗಿ ಮನಸ್ಬೋದು ಅಂತ ಹೇಳಿ ಹಿಂದೂ ಕೂಡ ಅನೇಕ ಈ ರೀತಿಯಂತ ಪ್ರಕರಣಗಳು ನಡೆದು ನ್ಯಾಯಾಲಯದಲ್ಲಿ ನ್ಯಾಯಾಲಯ ನಮ್ಗೆ ನ್ಯಾಯವನ್ನು ಕೊಟ್ಟಿದೆ. ಈಗಲೂ ಕೂಡ ವಿಶ್ವಾಸ ಇದೆ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.